Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ವಿಶ್ವವಿಖ್ಯಾತ ಮೈಸೂರು ದಸರಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ವಿಜೃಂಭಣೆಯಾಗಿ ಆಚರಿಸಲು ಸಿದ್ಧತೆ ನಡೆಸುತ್ತಿದೆ. ಈ ಬಾರಿ ಏರ್ ಶೋ ಸಹ ಇರಲಿದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತೈದರ ಜಂಬೂ ಸವಾರಿ, ಕವಾಯತು ಮತ್ತಿತರ ಸಮಾರಂಭ ನೋಡಲು ಟಿಕೆಟ್ ಮತ್ತು ಗೋಲ್ಡನ್ ಕಾರ್ಡ್ ದಸರಾ ಆರಂಭಕ್ಕೂ ಇಪ್ಪತ್ತೈದು ದಿನದ ಮೊದಲೇ ಬುಕಿಂಗ್ ಅವಕಾಶ ಮಾಡಿಕೊಡಲಾಗಿದೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಸಾರ್ವಜನಿಕರು ದಸರಾ ಗೋಲ್ಡ್ ಕಾರ್ಡ್ ಮತ್ತು ಟಿಕೆಟ್ಗಳನ್ನು ನಾಡಹಬ್ಬ ಮೈಸೂರು ದಸರಾ ಅಧಿಕೃತ ಜಾಲತಾಣದಲ್ಲಿ ಖರೀದಿಸಬಹುದು. ಇವುಗಳ ದರ ಹೀಗಿವೆ. ಪಂಜಿನ ಕವಾಯತು ಸಾವಿರದ ಐದುನೂರು ರೂಪಾಯಿಗಳು, ಜಂಬೂ ಸವಾರಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿಗಳು, ಗೋಲ್ಡ್ ಕಾರ್ಡ್ಗೆ ಆರ್ ಸಾವಿರದ ಐದುನೂರು ರೂಪಾಯಿಗಳು ಇವೆ. ಆರ್ ಸಾವಿರದ ಐದುನೂರು ರೂಪಾಯಿಗಳನ್ನು ಕೊಟ್ಟು ಒಂದು ಗೋಲ್ಡ್ ಕಾರ್ಡ್ ಖರೀದಿಸುವವರು ಚಾಮರಾಜೇಂದ್ರ ಪ್ರಾಣಿ ಸಂಗ್ರಹಾಲಯ, mysuru ಅರಮನೆ, ಚಾಮುಂಡಿ ಬೆಟ್ಟಕ್ಕೆ ಒಂದು ಬಾರಿ ಮಾತ್ರ ಉಚಿತವಾಗಿ ಪ್ರವೇಶ ದೊರೆಯಲಿದೆ. ಡ್ರೋನ್ ಶೋ, ಪಂಜಿನ ಕವಾಯತು ಹಾಗೂ ಜಂಬೂ ಸವಾರಿ ವೀಕ್ಷಣೆಗೆ ಗೋಲ್ಡನ್ ಕಾರ್ಡ್ ಪಡೆದಿರುವವರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಮಾಡಿಕೊಡಲಾಗುವುದು ಎಂದು mysuru ಜಿಲ್ಲಾ ಆಡಳಿತ ತಿಳಿಸಿದೆ. ಮೈಸೂರು ದಸರಾ ಮಹೋತ್ಸವಕ್ಕೆ ಕೇಂದ್ರ ಸರ್ಕಾರವು ವೈಮಾನಿಕ ಪ್ರದರ್ಶನ ನಡೆಸಲು ಅನುಮತಿ ನೀಡಿದೆ. ಎರಡು ವರ್ಷಗಳ ಬಳಿಕ ನಡೆಯಲಿರುವ ಈ ಏರ್ ಶೋ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬನ್ನಿ ಮಂಟಪದ ಮೈದಾನದಲ್ಲಿ ನಡೆಯಲಿದೆ. ಇದರೊಂದಿಗೆ ನಾಲ್ಕು ದಿನಗಳ ಡ್ರೋನ್ ಶೋ ಕೂಡ ನಡೆಯಲಿದ್ದು, ಸಾರ್ವಜನಿಕರಿಗೆ ವಿಶೇಷ ಆಕರ್ಷಣೆಯಾಗಲಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಅಡವಿಡುತ್ತೀರಾ? ಬೇಡ. ಕಮ್ಮಿ ನಗದು, ಅಧಿಕ ಬಡ್ಡಿ. ಯಾಕೆ? ಸಿಂಪಲ್. ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. German technology purity check. Best online ರೇಟ್ನಲ್ಲಿ sale ಮಾಡಿ ಟೂ ಮಿನಿಟ್ಸ್ನಲ್ಲಿ ಕ್ಯಾಶ್ ತಗೊಳ್ಳಿ. ನೆಮ್ಮದಿಯಾಗಿರಿ. Call six three double six triple three triple four.